ನಾವು ಕರ್ ಏನ್ ಕಾಂಗ್ರೆಸ್ ಸರ್ಕಾರ ಇವತ್ತು ಇವತ್ತು ಪರಿಸ್ಥಿತಿ ತಾವೆಲ್ಲ ನೋಡ್ತಾ ಇದ್ದೀರಾ. ಇವತ್ತು ರೈತರು ಇವತ್ತು ರಾಸುಗಳನ್ನ ಮಾರಬೇಕಾದ್ರೆ ಹಾಲಿನ ದರ ಇವತ್ತು ವರ್ಕೌಟ್ ಆಗ್ತಿಲ್ಲ. ಅವ್ರಿಗೆಲ್ಲ ಗೊತ್ತಿದ್ರು ಕೂಡ ಯಾವ್ದೋ ಬಿಟ್ಟಿ ಭಾಗ್ಯವನ್ನ ಕೊಟ್ಟು ಇವತ್ತು ಸರ್ಕಾರ ಅವ್ಯವಸ್ಥೆ ಆಗಿದೆ. ಮೋಸ್ಟ್ಲಿ ಇವತ್ತು ಮುಂದಿನ ದಿನಗಳಲ್ಲಿ ಈ ಸರ್ಕಾರ ಈ ರಾಜ್ಯದಲ್ಲಿ ಇರೋದಿಲ್ಲ. ಮೋಸ್ಟ್ಲಿ ವಾಲಂಟಿಯರ್ ಆಗಿ ಇವತ್ತು ನಾವೇ ಒತ್ತಡವನ್ನ ಮಾಡಬೇಕಾಗ್ತದೆ. ಯಾಕಂದ್ರೆ ರೈತರ ಪರ ಇವತ್ತು ಕಾಳಜಿ ಅಂತೂ ಇವತ್ತು ಸರ್ಕಾರಕ್ಕೆ ಇಲ್ಲ. ಅವರ ಸ್ವಂತಕ್ಕೆ ಅವ್ರೇನ್ ಇವತ್ತು ಸರ್ಕಾರವನ್ನು ನಡೆಸಬೇಕು, ಇವತ್ತು ಇರಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಸರ್ಕಾರವನ್ನು ನಡೆಸ್ತಾ ಇರುವಂತದ್ದು. ಇವತ್ತು ನಮ್ಮ ರೈತಾಪಿ ವರ್ಗ ಏನ್ ಇವತ್ತು ವರ್ಗ ಏನಿದೆ ಇವತ್ತು ಒಗ್ಗಟ್ಟಾಗಿ ಮುಂದಿನ ದಿನಗಳಲ್ಲಿ ಇವರಿಗೆ ಬುದ್ಧಿ ಕಲಿಸುವಂತ ಕೆಲಸವನ್ನ ಮಾಡಬೇಕು. ವಿಶೇಷವಾಗಿ ಇವತ್ತು ಚನ್ನಪಟ್ಟಣಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಮುಕ್ಕುಟದಲ್ಲಿ ಪ್ರತಿ ವರ್ಷನೂ ಕೂಡ ಇನ್ನೂರೈವತ್ತಿಂದ ಮುನ್ನೂರು ಚೆಕ್ ಅನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇರೋ ಒಂದು ಲಿಮಿಟ್ಸ್ ಇತ್ತು ಅನುದಾನ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅಧ್ಯಕ್ಷರಾದ ನಂತರ ಇವತ್ತು ನಮ್ಮ ಕ್ಷೇತ್ರಕ್ಕೆ ಐನೂರ ಚಿಲ್ಲರೆ ಹೆಚ್ಚು ಕಮ್ಮಿ ಒನ್ ಟು ಡಬಲ್ ಅನುದಾನವನ್ನ ಇವತ್ತು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿರುವಂತದ್ದು ನಮ್ಮ ಅಧ್ಯಕ್ಷರಾದಂತ ರಾಜ್ಕುಮಾರ್ ಅವರು. ಹಾಗಾಗಿ ಯಾಕಪ್ಪ ಅಂದ್ರೆ ಇವತ್ತು ಬೇರೆ ಕ್ಷೇತ್ರದಲ್ಲೆಲ್ಲ ಒಂದೂವರೆ ಲಕ್ಷ ಇದ್ರೆ ನಮ್ಮ ಚನ್ನಪಟ್ಟಣದಲ್ಲೂ ಎರಡು ಎಂಬತ್ತರೆಗೂ ರೀಚ್ ಆಗಿರೋದ್ರಿಂದ ನಮ್ಗೆ ಯಾವುದೇ ಅನುದಾನ ಕೊಟ್ಟರು ಕೂಡ ಮುಂದಿನ ದಿನಗಳಲ್ಲಿ ಅವರು ಒನ್ ಟು ಡಬಲ್ ಅನ್ನ ಕೊಡಬೇಕು ಅಂತೇಳಿ ಈಗಾಗಲೇ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಅದೇ ಇವತ್ತು ಏನ್ ಟ್ರಸ್ಟ್ ಕಾರ್ಯಕ್ರಮ ನಾವೇನು ಇವತ್ತು ಆಯೋಜನೆ ಮಾಡಿದ್ದೀವಿ ಪ್ರತಿಭಾ ಪುರಸ್ಕಾರವನ್ನ, ಆ ಟ್ರಸ್ಟ್ ಅಲ್ಲೂ ಕೂಡ ನಮ್ಗೆ ಪ್ರತಿ ವರ್ಷಕ್ಕೆ ಮೂವತ್ತು ಲಕ್ಷ ಅನುದಾನವನ್ನ ಕೊಡ್ತಾರೆ ಸಾರ್ವಜನಿಕ ಕೆಲಸ ಕಾರ್ಯಗಳಿಗೆ ಅಂತೇಳಿ. ಅದೇ ರೀತಿ ಪ್ರತಿಭಾ ಪುರಸ್ಕಾರಕ್ಕೂ ಒಂದಷ್ಟು ಅಮೌಂಟ್ ಕೊಡ್ತಾರೆ. ಅದೇ ಹೆಲ್ತ್ ಕಾರ್ಯಕ್ರಮ ಮತ್ತೆ ಆರೋಗ್ಯ ಶಿಬಿರ ಮತ್ತೆ ಮೆಡಿಕ್ಲೈಮು ಸಾಕಷ್ಟು.